ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಇವತ್ತಿನ ಏನು ವಿಶೇಷ ಅಂತಂದರೆ, ಇವತ್ತು ನನ್ನ ಮೊಮ್ಮಗಳದು ವರ್ಷದ್ದು ಬರ್ತಡೇ. ಅವರು ಊರಲ್ಲೇ ಮಾಡಬೇಕು ಅಂದ್ಕೊಂಡಿದ್ರು. ಅವ್ರ ಮನೆಯಲ್ಲಿ ಈಗಿನ ಊರಹಬ್ಬ ಮಾಡಿದ್ರು. ಆಮೇಲೆ ನಮ್ಮ ಹಳ್ಳಿಯವ್ರು ಅರ್ಜೆಂಟಾಗಿ ಅವರು ಊರಿಗೆ ಹೋಗ್ಬೇಕಾಗಿರೋದ್ರಿಂದ ಅವರು ನಾವು ಇನ್ನೊಂದು 4 ತಿಂಗಳು ಬಿಟ್ಕೊಂಡು ಮಾಡ್ತೀವಿ, ಇವಾಗ ಮಾಡಲ್ಲ ಅಂದರು. ಅದಕ್ಕೆ ನಾವೇ ಸಿಂಪಲ್ಲಾಗಿ ನಾವೇ ಮನೇಲೇ ಮಾಡೋಣ ಅಂದ್ಕೊಂಡು ಸಿಂಪಲ್ಲಾಗೆ ನಾವು ಡೆಕೋರೇಷನ್ ಮನೇಲಿ ನನ್ನ ಮಗಳು ಈ ಥರ ರೆಡಿ ಮಾಡಿದ್ಲು. ರೆಡಿ ಮಾಡಿ ಡೆಕ್ರೇಷನ್ ಮಾಡಿ ಬರ್ತಡೇ ಮಾಡೋಣ ಅಂತ ಅವಳ ಹುಟ್ಟುಹಬ್ಬಕ್ಕೆ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ನಾವು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಪಾಪುಗೆ ಇವತ್ತು ಎಣ್ಣೆ ಸ್ನಾನ ಮಾಡಿ ಎಲ್ಲ ಮಾಡಿಸಿ ದೇವಸ್ಥಾನಕ್ಕೆ ರೆಡಿ ಮಾಡಿದ್ದೆ. ಆಮೇಲೆ ಅವಳನ್ನ ಅಳ್ತಾ ಇದ್ಲು ಅಂತ ನಾನೇ ಎತ್ಕೊಂಡು ಅವಳನ್ನ ಸಮಾಧಾನ ಮಾಡಿದೆ. ಪೌಡ್ರು ನೋಡಿ ಮುಖಕ್ಕೆ ಎಲ್ಲ ಯಾವ ಥರ ಬಳ್ಕೊಂಡಿದ್ದಾಳೆ ಅಂತ. ನಾವು ಒರ್ಸೋಕೆ ಹೋದರೂ ಒರ್ಸ್ಕೊತಾ ಇಲ್ಲ. ಅದಕ್ಕೆ ಏನು ಮಾಡಿದೆ, ಸಮಾಧಾನ ಮಾಡ್ತಿದ್ದೆ. ಅಳ್ತಾ ಇದ್ಲು ಅವಳು, ನಿದ್ದೆ ಬೇರೆ ಬಂದ್ಬಿಟ್ಟಿತ್ತು. ನಾವು ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಾಗಿತ್ತು. ಬೆಳಗ್ಗೆ ಹೋಗೋಣ ಅಂತಂದರೆ ನಾನೊಂದು ಸ್ವಲ್ಪ ರೇಷನ್ ತರೋಕ್ಕೆ ಡಿಪೋಗೆ ಹೋಗ್ಬೇಕಾಗಿತ್ತು. ಹಂಗಾಗಿ ನಾನು ಬೆಳಗ್ಗೆ ಹೋಗ್ಲಿಕ್ಕಾಗಲಿಲ್ಲ. ನಮ್ಮ ಮನೆ ಹತ್ರ ಇರೋ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಇವತ್ತು ನಾವು ಅಭಿಷೇಕಕ್ಕೆ ಅಂತ ಕೊಟ್ಟಿದ್ವಿ. ನನ್ನ ಮೊಮ್ಮಗಳು ಬರ್ತಡೇಗೆ ಅಂತ ಅಭಿಷೇಕಕ್ಕೆ ಅಂತ ಕೊಟ್ಟಿದ್ವಿ. ಬೆಳಗ್ಗೆ ಅವ್ರು ಬರೋಕ್ಕೆ ಹೇಳಿದರು. ಬೆಳಗ್ಗೆ ನಮ್ಗೆ ಹೋಗ್ಲಿಕ್ಕಾಗಲಿ ಕಾರಣದಿಂದ ಸಂಜೆ ಹೋದ್ವಿ. ಹಣ್ಣುಕಾಯಿ ಪೂಜೆ ಮಾಡಿಸ್ಕೊಂಡು ಪಾಪು ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ನಾವು ಬಂದ್ವಿ. ಅಲ್ಲಿ ಅರ್ಚನೆನ ಬೆಳಗ್ಗೆ ಅಭಿಷೇಕಕ್ಕೆ ಕೊಟ್ಟಿದ್ದಕ್ಕೆ ನಾವು ಹೋಗಿರ್ಲಿಲ್ವಲ್ಲ, ಅದಕ್ಕೆ ಅವರು ಸಾಯಂಕಾಲ ವಿಶೇಷವಾಗಿ ಅರ್ಚನೆ ಮಾಡಿದ್ರು ಪುರೋಹಿತರು. ಸರಿ ಅಂತ ಅರ್ಚನೆ ಎಲ್ಲ ಮಾಡಿದ್ಮೇಲೆ ಪಾಪು ತುಂಬಾ ಸುಮ್ಮನೆ ಇರ್ತಿರ್ಲಿಲ್ಲ ಅವಳು. ಅವಳನ್ನ ಹಿಡಿಯೋದೇ ಒಂದು ಸಾಹಸ ಆಗಿತ್ತು. ದೇವಸ್ಥಾನದಲ್ಲಿ ಸುತ್ತ ಪೇಂಟ್ಗಳೆಲ್ಲ ಬರೆದಿದ್ರು, ಯಾವ ಕಡೆ ಹೋದರೂ ಬಣ್ಣ ಆಗ್ತಾಯಿತ್ತು. ಇವಳು ಬೇರೆ ತುಂಬ ಹಠ ಮಾಡ್ತಾಯಿದ್ಲು ಆ ಕಡೆ ಈ ಕಡೆ ಹೋಗಬೇಕು ಅಂತ. ಅವಳನ್ನ ಹಿಡಿಯೋದೇ ಒಂದು ನಮಗೆ ಕಷ್ಟ ಆಗ್ಬಿಟ್ಟಿತ್ತು. ದೇವಸ್ಥಾನದಲ್ಲಿ ಹಿಡ್ಕೊ ಆಮೇಲೆ ನನ್ನ ಮಗಳು ಎತ್ಕೊಂಡ್ಳು. ಎತ್ಕೊಂಡ್ರೂ ಸಹ ಅವಳು ಇರ್ತಾ ಇರಲಿಲ್ಲ. ಇನ್ನೇನು ಮಾಡೋದು ಅಂದ್ಬಿಟ್ಟು ನಾವು ಆದಷ್ಟು ದೇವಸ್ಥಾನದಲ್ಲಿ ಅರ್ಚನೆ ಅಭಿಷೇಕ ಎಲ್ಲ ಆದಮೇಲೆ ಕೈ ಮುಕ್ಕೊಂಡು ನಾವು ಈಚೆ ಕಡೆ ಹೋಗೋಣ, ಇನ್ನು ಮನೆಗೆ ಹೋಗಿ ಬರ್ತಡೇದು ಸೆಲೆಬ್ರೇಷನ್ ಮಾಡೋಣ ಅಂತ ಮನೆ ಕಡೆ ಬಂದ್ವಿ. ಅಷ್ಟರೊಳಗೆ ನನ್ನ ಮಗನೂ ಸಹ ಬಂದ, ನಮ್ಮ ಮನೆಯವರು ಬಂದರು. ಎಲ್ಲರೂ ಬಂದಮೇಲೆ ಪಾಪು ನಮ್ಮ ಮನೆಯವ್ರ ಹತ್ರ ಹೋಗ್ಬೇಕು ಅಂತಂದ್ಲು. ಕೊನೆಗೆ ಹೋಗಲಿಲ್ಲ. ನಾವೇನು ಮಾಡಿದ್ವಿ, ಸಿಂಪಲಾಗೆ ಸ್ನೇಹಿತರೆ, ಏನಂತ ಗ್ರ್ಯಾಂಡೇನಿಲ್ಲ, ನಮ್ಮ ಮನೆ ಅಳತೆಗೇ ನಾವು ಈ ಥರ ಡೆಕ್ರೇಷನ್ ಮಾಡ್ಕೊಂಡಿದ್ದಿದ್ದು. ನಮ್ಮ ಮನೆಯವರು, ನಾನು, ನಮ್ಮ ಪಾಪು, ನನ್ನ ಮಗಳು, ನನ್ನ ಮಗ, ಆಮೇಲೆ ನನ್ನ ಮಗನ ಫ್ರೆಂಡ್ ಒಂದು 4 ಜನ ಬಂದಿದ್ದರು. ಎಲ್ಲ ರೆಡಿ ಮಾಡಿ ಕೇಕಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಈಗ ಅವಳಿಗೆ ಕುಯ್ಸೋಕೆ ಕರ್ಕೊಂಡು ಹೋಗ್ತೀನಿ ಕೇಕ್ ಕುಯ್ಸೋಕ್ಕೆ ಅಂತ ಅಂದ್ಬಿಟ್ಟು ನನ್ನ ಮಗಳು ಕರ್ಕೊಂಡು ಹೋಗೋಕ್ಕೆ ರೆಡಿ ಮಾಡಿದ್ಲು ಅವಳನ್ನ. ಹಠ ಅಂದರೂ ಹಠ, ತುಂಬಾ ಹಠ ಮಾಡ್ತಿದ್ಲು, ಒಬ್ರ ಹತ್ರನೂ ಹೋಗ್ತಿರ್ಲಿಲ್ಲ ಅವಳು. ಹಂಗಾಗಿ ಎತ್ಕೊಂಡು ಅವಳನ್ನ ಸಮಾಧಾನ ಮಾಡಿ ನಾವಲ್ಲಿ ಬಿಟ್ವಿ ಕೇಕ್ ಕುಯ್ಸೋಕೆ. ನಮ್ಮ ಮನೆಯವ್ರು ಎತ್ಕೊಳ್ಳೋಕ್ಕೆ ಅಂತ ಹೋಗ್ತವ್ರೆ, ಅವಳು ಎತ್ಕೊಳ್ಳೋಕೆ ಹೋಗ್ತಾನೇ ಇಲ್ಲ ಅವಳು. ಸರಿ ಅಂದ್ಬಿಟ್ಟು ನಾವು ಈಗ ಬರ್ತಡೇಗೆ ಎಲ್ಲ ಕೇಕ್ ಸುತ್ತನೂ ಕ್ಯಾಂಡ್ಲನ್ನ ಅಂಟಿಸಿದ್ರು. ಅಂಟಿಸಿ ಅವಳು ತುಂಬಾ ತೀಟೆ, ಯಾವುದನ್ನೂ ಒಂದು ನೋಡಿ ಕ್ಯಾಂಡ್ಲನ್ನೇ ಹಿಡ್ಕೊಳಕ್ಕೆ ಹೋಗ್ತಾಳೆ. ನಾನಲ್ಲಿ ಹಿಡ್ಕೊಳ್ಳೋಣ ಅಂತ ಅವಳನ್ನ ಮಗಳು ದೀಪ ಎಲ್ಲ ಹಚ್ಚಿಡೋಣ ಅಂತಂದ್ಲು. ಮುಂಚೆನೇ ಒಂದು ಸತಿ ಅವಳು ಸುಟ್ಕೊಂಡಿದ್ರೆ, ಟೀ ಸುಟ್ಕೊಂಡಿರೋದ್ರಿಂದ ನಮಗೆ ಭಯ, ಆದ್ರೂ ಹಿಡ್ಕೊಂಡು ನಾನು ಕೂತಿದ್ದೆ. ನೋಡಿ ಹೋಗಿ ದೀಪ ಕ್ಯಾಂಡ್ಲ್ ಹಚ್ಚುತ್ತಾ ಇದ್ದಾಳೆ, ಅದನ್ನೇ ಹಿಡ್ಕೊಳಕ್ಕೆ ಹೋಗ್ತಾಳೆ. ನಾವು ಅದಕ್ಕೆ ಏನು ಮಾಡಿದ್ವಿ, ಕ್ಯಾಂಡಲನ್ನೇ ಹಚ್ಚಿದ್ವಿ, ದೀಪ ಏನು ಹಚ್ಚಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬಂದ್ವಲ್ಲ ಸಾಕು, ಏನೋ ಅವಳಿಗೆ ಹುಟ್ಟಿದ ಹಬ್ಬದ ದಿನ ಕೇಕ್ ಕುಯ್ಸ್ಬೇಕು ಅನ್ನೋದೊಂದು ಆಸೆ ಇತ್ತು. ಹಂಗಾಗಿ ನಾವು ನಮ್ಮ ಮನೆಯವ್ರು ಮಾತ್ರ ಸಿಂಪಲ್ಲಾಗಿ ಈ ರೀತಿ ಮಾಡಿದ್ವಿ. ಕೇಕ್ ಕುಯ್ಸಿ ಅವಳನ್ನ ನಿಂತ್ಕೊಂಡು ಈಗ ನನ್ನ ಮಗ ಇದನ್ನು ಫೋಟೋ ಹೊಡ್ಕೊತಾ ಇದ್ದಾನೆ ಅವಳನ್ನ, ಚೆನ್ನಾಗಿ ಚೆನ್ನಾಗಿ ಬರಲಿ ಅಂತ. ಯಾಕೆಂದರೆ ಅವಳ ಬಟ್ಟೆನೂ ಆರೆಂಜು, ಹಿಂದೆ ಬ್ಯಾಕ್ಗ್ರೌಂಡು ಗೋಡೆನೂ ಆರೆಂಜ್ ಇರೋದ್ರಿಂದ ಒಂದು ಸ್ವಲ್ಪ ಅವಳು ಆರೆಂಜಾಗೆ ಕಾಣಿಸ್ತಾ ಇದ್ದಾಳೆ. ಅವಳು ಆಟ ಆಡೋದೆಲ್ಲ ಅಷ್ಟು ಇದಾಗಿ ಕಾಣಿಸ್ತಾ ಇಲ್ಲ. ಒಟ್ಟು ಏನೋ ಒಂದು ಸಿಂಪಲಾಗಿ ಬರ್ತಡೇ ನಾವು ಮಾಡಬೇಕು ಅಂತ ಮುಗಿಸಿದ್ವಿ. ನನ್ನ ಮಗನೂ ಒಂದೆರಡು ಫೋಟೋ ಎಲ್ಲ ಕ್ಲಿಕ್ ಮಾಡ್ದ. ಕ್ಲಿಕ್ ಮಾಡಿ ಇವಾಗ ಇದು ರಾಕೆಟ್ ಥರದ್ದು ಹಚ್ಚಿದ. ಈಗ ನನ್ನ ಮಗ ಅದನ್ನು ಅವನು ಮನು ತಡಿ ಈಗ ಅಲ್ಲಿ ಅವಳಿಗೊಂದು ಎರಡು ಫೋಟೋ ತಕ್ಕೊಂಡ್ರು. ಫೋಟೋ ತಗೊಂಡು ನೋಡಿ ಕೈ ಸುಟ್ಕೊಳ್ಳೋಕ್ಕೆ ಹೋಗ್ತಾಳೆ. ನಮಗೆ ಭಯ ಅಂದರೂ ಭಯ ಅವಳು ಆ ಥರ ಹಿಡಿಯೋದ್ರಿಂದ. ಫೋಟೋ ತಕ್ಕೊಳ್ಳೋಣ ಒಂದೆರಡು ಅಂತ, ಯಾಕೆಂದರೆ ಬ್ಯಾಕ್ಗ್ರೌಂಡು ಆರೆಂಜ್ ಕಲರು, ಅವಳ ಶರ್ಟು ಆರೆಂಜ್ ಕಲರ್ ಇರೋದ್ರಿಂದ ಅದು ಅಷ್ಟು ಅವಳು ನಿಂತ್ಕೊಂಡು ಅಲ್ಲಿ ಆಟ ಆಡೋದೇ ಅಷ್ಟು ಲುಕ್ಕಾಗಿ ಏನು ಕಾಣಿಸ್ತಾ ಇರಲಿಲ್ಲ. ನಮಗೂ ಏನು ಅಷ್ಟು ಐಡಿಯಾ ಇಲ್ಲ, ನಾವು ಇದೇ ಮೊದಲನೇದು ನಮ್ಮ ಮನೇಲಿ ನನ್ನ ಮೊಮ್ಮಗಳು ಬರ್ತಡೇ ಎಲ್ಲ ನಾವು ಮಾಡಿರೋದು. ನೋಡಿ ಅದು ಸ್ಪಾರ್ಕ್ ಹಚ್ಚಿದ್ರ ಅದು ಪಟ್ ಅಂತ ಸಿಡಿದು ಬಿಡ್ತು. ನನ್ನ ಮೊಮ್ಮಗಳು ತಲೆ ಮೇಲೆ ಬಂದ್ಬಿಡ್ತೇನೋ ಅನ್ನೋ ಭಯ ಆಗೋಯ್ತು. ಸದ್ಯ ಅದೊಂದು ಸ್ವಲ್ಪ ಚಟ್ ಅಂದ್ಬಿಟ್ಟು ಕೆಟ್ಟೋಯ್ತು. ಆ ಭಯ ಆಯ್ತೇನೋ ನನ್ನ ಮೊಮ್ಮಗಳಿಗೆ. ನನ್ನ ಮಗ ಅದನ್ನು ಅವನು ಅವಳನ್ನ ನಗಿಸೋಕ್ಕೆ ಅಂತ ಎಷ್ಟು ಇದು ಮಾಡ್ತಾಯಿದ್ದ. ಸರಿ ಅಂದ್ಬಿಟ್ಟು ನಾವೇ ಕೇಕು ಬಾರಮ್ಮ ಕುಯ್ಸು ಅಂತಂದ್ವಿ. ಇಲ್ಲ ನೀವೇ ಕುಯ್ರಮ್ಮ ಅಂತಂದ್ಲು. ನಾನು ಮತ್ತು ನಮ್ಮ ಮನೆಯವರಿಬ್ಬರೂ ಸೇರಿ ನನ್ನ ಮೊಮ್ಮಗಳದ್ದು ಬರ್ತಡೇ ಕೇಕ್ನ ನಾವೇ ಕುಯ್ಸಿದ್ವಿ ಸ್ನೇಹಿತರೆ. ಏನೋ ಬಡವ್ರ ಮನೆಯದು ಚಿಕ್ಕದಾಗಿ ಬರ್ತಡೇ ಸೆಲೆಬ್ರೇಟ್ ನಾವು ಮಾಡಿದ್ವಿ. ನನ್ನ ಮಗನ ಫ್ರೆಂಡು ಫೋಟೋ ಎಲ್ಲ ತೆಗ್ದ, ಅವ್ರ ಫ್ರೆಂಡುಗಳೆಲ್ಲ ಬಂದಿದ್ದರು ಸ್ನೇಹಿತರೆ. ಏನೋ ನಮಗೆ ಏನೋ ಒಂಥರ ಖುಷಿ, ನಾವು ಮಕ್ಕಳದು ಮೊಮ್ಮಕ್ಕಳದು ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡಬೇಕು ಅಂದಾಗ ಏನೋ ಒಂಥರ ಖುಷಿ ಆಗುತ್ತೆ. ಆದರೆ ಏನು ಮಾಡೋದು, ನಮಗೆ ಅಷ್ಟು ಅದ್ಧೂರಿಯಾಗಿ ಮಾಡೋಕ್ಕೆ ಆಗದೆ ಹೋಗಿದ್ದ ಕಾರಣ ಸಿಂಪಲ್ಲಾಗಿ ನನ್ನ ಮೊಮ್ಮಗಳದ್ದು ಬರ್ತಡೇ ಮುಗಿಸಿದ್ವಿ ಸ್ನೇಹಿತರೆ. ನಮ್ಮನೆಯವರು ಈಗ ಒಂದು ಸ್ವಲ್ಪ ಪಾಪುಗೆ ಕೇಕ್ ತಿನ್ಸೋಣ ಅಂತ ಹೋದರು. ನಾವು ಬೇಡ, ಇನ್ನು ಯಾವತ್ತೂ ಅವಳಿಗೆ ಏನು ತಿನ್ನಿಸಿ ರೂಢಿ ಮಾಡಿಲ್ಲ, ಹಂಗಾಗಿ ಒಂದು ಸ್ವಲ್ಪ ಬಂದ್ ಥರ ಇರೋದನ್ನು ನಾವು ತಿನ್ನಿಸಿದ್ವಿ. ಆದರೂ ಅವಳು ತಿಂತಾ ಇರಲಿಲ್ಲ. ಅವಳಿಗೆ ಅದೆಲ್ಲ ರೂಢಿನೇ ಇಲ್ಲ. ನಾವು ಚಾಕ್ಲೇಟೇ ಆಗಲಿ ಬಿಸ್ಕತ್ತೇ ಆಗಲಿ ಇವೆಲ್ಲ ನಾವು ಕೊಟ್ಟು ರೂಢಿನೇ ಮಾಡಿಲ್ಲ ಪಾಪುಗೆ. ಹಂಗಾಗಿ ಅವಳು ನೋಡ್ತಾನೇ ಇದ್ಲು, ಏನು ಮಾಡಬೇಕು, ಏನು ತಿನ್ನೋದ ಬೇಡವಾ ಅಂತ. ಅವಳನ್ನ ಹಿಡಿದು ನಾವು ನಿಲ್ಲಿಸೋದೇ ಒಂದು ನಮಗೆ ಒಂದು ಸಂಭ್ರಮ ಆಗೋಗ್ಬಿಟ್ಟಿತ್ತು. ಈಗ ನನ್ನ ಮಗಳು ಕೇಕ್ ಕಟ್ ಮಾಡಿಸಿ ಪಾಪುಗೆ ತಿನ್ಸೋಣ ಅಂತ ಇದು ಮಾಡ್ತಿದ್ಲು. ಯಾಕೆಂದರೆ ನಾವು ಟೇಬಲ್ ಏನೂ ಹಾಕಿಲ್ಲ, ಚಿಕ್ಕ ಟೇಬಲಲ್ಲಿ ಇಟ್ಟು ಮಾಡಿದ್ದೀವ. ಎಲ್ಲರೂ ನಿಂತ್ಕೊಂಡು ಕೇಕೆಲ್ಲ ಕುಯ್ಸೋಕೆ ಆಗ್ತಿರ್ಲಿಲ್ಲ. ಚಿಕ್ಕದೇ ಟೇಬಲ್ ಮೇಲೆ ಅವಳು ನಿಂತ್ಕೊಳ್ಳಲ್ಲ ನನ್ನ ಮಗಳು. ಎಷ್ಟು ತುಂಟಿ ಅಂದರೆ ಅಷ್ಟು ತುಂಟಿ ನನ್ನ ಮಗಳು, ಹೇಳೋಕ್ಕಾಗಲ್ಲ. ತುಂಬಾ ತೀಟೆ ಆಡ್ತಾಳೆ. ಅವಳನ್ನ ಹಿಡಿಯೋಕ್ಕೆ ನಮ್ಮ ಕೈಲಾಗಲ್ಲ. ಈಗ ನನ್ನ ಮಗ ಬಂದ, ಹಿಡ್ಕೊಂಡು ಒಂದು ಫೋಟೋ ತೆಗೆಸ್ಕೊತೀನಿ ಅವ್ರ ಅಕ್ಕನ ಜೊತೆಯಲ್ಲಿ ಅಂತ ನೋಡೋಕೆ ಹೋಗ್ತಾ ಇದ್ಲವಳು. ಏ ಕೂತ್ಕೊಳ್ಳಿ, ಒಂದು ಫೋಟೋ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅವಳಿಗೆ ಹಠ ಮಾಡಿ ನಿಲ್ಲಿಸ್ಕೊಂಡ. ಆಮೇಲೆ ಇನ್ನು ಮೂರು ಜನದ್ದು ಒಂದು ಫೋಟೋ ತೆಗಿ ಅಂತಂದ. ನನಗಲ್ಲಿ ಕೂತ್ಕೊಳ್ಳೋಕ್ಕೂ ಜಾಗ ಆಗ್ತಿರಲಿಲ್ಲ. ಆದರೂ ಇರೋದ್ರಲ್ಲೇ ಸ್ವಲ್ಪ ಅಚ್ಚುಕಟ್ಟಾಗಿ ನನ್ನ ಮೊಮ್ಮಗಳು ಬರ್ತಡೇ ಮುಗಿಸಿದ್ವಿ. ಇವನು ನನ್ನ ತಂಗಿ ಮಗ ಇವನು. ಅವನು ಪಾಪ ಅವ್ರಿಗೂ ಇರುತ್ತಲ್ಲ, ಆಟ ಓಡಿಸ್ಕೊಂಡು ಇದ್ದಾನೆ. ನನ್ನ ತಂಗಿ ಮಗನೂ ಬಂದಿದ್ದ. ಎಲ್ಲರೂ ಬಂದರು. ಬಂದು ಬರ್ತಡೇ ನಾವು ನನ್ನ ಮೊಮ್ಮಗಳದ್ದು ಸೆಲೆಬ್ರೇಷನ್ ಮಾಡಿದ್ವಿ ಸ್ನೇಹಿತರೆ.
ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.